ಪಡ್ಚೋಂಡೆ ಕಳಿಂಡ ಬಟ್ಟಿದ್ದು ഞാൻ ಚಿಂತಿക്കുന്ന ಏಡೋ ಇಲ್ಲ ഞാൻ ಏಡ್ಕೆತ್ತಿ. ಅಣ್ಣ ನಮಸ್ಕಾರ ಉಂಡು.
ನಮಸ್ಕಾರ.
ಬೇರೆದಾನೆ ಆಯ್ನಾತೆಗೆ ಪಾತ್ರನ್ನು ಬಂಡದು ಈ ಆಲೋಚನೆ ಮಲ್ಕೊಂಡತ್ತ. ಯಾನು ಎನ್ನ ಜೀವನದ ಕಥೆನ ಆಲೋಚನೆ ಮಲ್ಕೊಂಡಣ್ಣ. ಯಾನು ಈ ಊರ್ದ ಎತ್ತು ಅಂಚಿ ಕೇರಳದ ಪೊನ್ನಾನಿ ಪನ್ಪುನ ಊರ್ದಾಯ. ಅಲ್ಪಡ್ದು ಗಿಡಗೆ ಬತ್ತುಂಡು ದಾಯ ಬತ್ತುಂಡು. ಎಲ್ಲಿ ಪುನಗ ಯಾನು ಆಲೋಚನೆ ಮಲ್ತುಂಡಣ್ಣ. ಜೀವನಡಿ ಎಡ್ಡೆ ಅವಡು ಬಂಡದು. ಜೀವನಡಿ ಎಡ್ಡೆ ಅವಡು ಅಂಡ ದಾದ ಮಲ್ಪೊಡು ಸರಿಯಾದ ಬೆನೋಡು. ನಮ್ಮ ಇಟ್ಟೊಂಜಿ ಪಾತ್ರ ಉಂಡಿಯೆ ನೈಚವನೇ ನೈಚೋರು ಅರ್ಥಾಂಡ ಇರಗಿ. ಸರಿಯಾದ ಬೆಂದ ನಾಯಿಗೆ ನೈತ ನುಪ್ಪು ತಿಕ್ಕೆರ ಸಾಧ್ಯ ಉಂಟು. ಎಲ್ಲಿ ಮುರಿಯ ನೈಚಂಗ ಪಲ್ಲಿ ಮುರಿಯ ತಿನ್ನಾಂ ಅರ್ಥಾಂಡ. ಎಲು ಪೊಡಿಯಾಪನಾತು ನಮ್ಮ ಬೆಂದನ್ನಾಂಡ ಕೂಲಿ ಪೊಡಿಯಾಪನಾತು ತಿನ್ನೋಲಿ. ಅಂಚ ಬೆನೋಡು ಜೀವನಡಿ ಎಡ್ಡೆ ಅವಡು ಬಂಡದ ಯಾನ ಆಲೋಚನೆ ಮಲ್ತಂಡು. ಒಂಜಿ ಮಂಜಿಗೆ ಕೆಲಸಕ್ಕೆ ಸೇರ್ನ ಮಂಜಿ ಬಂಡ ಗೊತ್ತಾಂಡತ್ತೆ. ಹಡಗಿಡ್ದು ಎಲ್ಲಿಯವು ಓಡಾಡ್ದು ಮಲ್ಲವು. ಕೆಲಸ ಬೇತದಾಲೈಚಿ ಕಟ್ಟು ಜಪಡಾವನಿ ಕಟ್ಟು ಬರ್ತಾವನಿ. ಮಂಜಿ ಕಡಲ್ದು ಪೋಂದಿಪ್ಪುನಗ ಒರಿ ತೂಪಾನೆಣಿಚಿ ಅರ್ಥಾಂಡತ್ತ. ಒಂಜಿ ಸುಂಟರ ಗಾಳಿ ಲಕ್ಕಂಡಣ್ಣ ಒರಿ ಅಟ್ಟಿ ಮರಿ ಓಡ ಬುಡ ಮೇಲಾಂಡು. 15 ಜನ ಜವನೆರಿತ್ತೆರು ಏಳೇಳು ಕೋಲು ತಿಗಲಿತ್ತು ನಕ್ಲು ತಿಮಿಂಗೆಲ ಲೆಕ್ಕ ನೀಂದು ನಕ್ಲು ಮಾತೆರ್ಲ ನೀರಿಡು ಮುರ್ಕುದು ಸೈತರಣ್ಣ. ಯಾನಪಗ ಬಜಿ ಎಲ್ಲಿಯ ಯಾನು ಒರಿಯೆ ಬದುಕುದು ಒರಿಯೆ. ಇದಕ್ಕೆ ಕಾರಣದಾನೆಂದು ಗೊತ್ತುಂಡ ಇರಗಿ. ಅಲ್ಲಾಂಡೆ ಕುದುರತ್ತು ಕಂಡೋರಿಲ್ಲ. ದೇವೆರ್ನ ಮಹಿಮೆನ ಈ ಪ್ರಪಂಚಡು ತೆರಿ ನಕ್ಲಿಚ್ಚ. ಓಡ ಮುರ್ಕನಾಗ ಕಣ್ಣು ಮುಚ್ಚಿದ ಅಲ್ಲಾವನೊಂಜಿ ಎನ್ನನೆ ಗೊತ್ತುಂಡು. ನಾಲೈದು ದಿನ ಓಲಿತ್ತೆಂದೇ ಗೊತ್ತಿಚ್ಚಿ. ಐನೇ ದಿನ ಸಮುದ್ರ ಬರಿಯ ಪೊಯ್ಯಡಿ ಯಾನು ಬೂರ್ದಿತ್ತೆಗೆ. ಮೀನು ಬತ್ತುನ ಮರಕ್ಕಳೆರು ಬಾರಿ ಎಡ್ಡೆನ್ನಕ್ಲು. ಏನನ್ನು ತೂಯರು ಮೋನೆಗೆ ನೀರು ಬಾಡಿಯರು ಪರಿಯರು ನೀರು ಕೊರಿಯರು ಏನನ್ನ ಅರಸು ನಾಡಿಗೆ ತಂದು ಬಯರು. ಅರಸುಲು ಏರೆಂದು ಗೊತ್ತಾಂಡತ್ತೆ. ಮೂಲ್ಕಿದ ದುಕ್ಕಣ್ಣ ಸೇವಂತೇರು ಬಾರಿ ಎಡ್ಡೆಂದು ನಾನು. ಆರು ಏನನ್ನು ತರೆಡ್ದು ಕಾರು ಮುಟ್ಟ ತೂಯರು ಎನ್ನಡ ಕೇಂಡೇರು. ನಿಕ್ಕ ಊರಿಗೆ ಬೋಡವಾಗ ಅಂದು ಕೇಂಡೇರು. ಬೋಡ್ಚ ಅರಸುಲೆ ಊರುಡು ಏರ್ಲ ಇಚ್ಚೇರು ಎಂಕ್ ಮೂಲೆ ಬದುಕೇರು ಒಂಜಿ ಅವಕಾಶ ಮಲ್ತು ಕೊರ್ಲೆ ಅಂದು ಪಂಡೆ. ಅಂಚ ಅರಸುಲು ಒಂಜಿ ವ್ಯವಸ್ಥೆ ಮಲ್ತು ಕೊರಿಯರಣ್ಣ. ಒಂಜಿ ಪೀಡೆ ಮಲ್ತದು ಕೊರಿಯರು. ಪೀಡೆ ಮಂಡ ಉಪದ್ರ ಒತ್ತಿಯೆ ಪೀಡಿಯೆ ಪೀಡಿಯೆ ಒಂಜಿ ಅಂಗಡಿ ಬೇರದ ಕಟ್ಟೆ ಮಲ್ತದು ಕೊರಿಯರು. ಬೇರಗೆ ಅನು ಸುರು ಮಲ್ತೆ ಸತ್ಯ ಧರ್ಮಡಿ ಯಾನು ಬೇರೆ ಮಲ್ತಣ್ಣ. ಬೇರೆ ಹೆಚ್ಚಿಗಾದು ಹೆಚ್ಚಿಗಾದು ಇತ್ತ ಎನ್ನ ಸ್ಥಿತಿ ಓಡೆ ಮುಟ್ಟ ಎತ್ತದನ್ನದು ಗೊತ್ತುಂಡ? ತೋಜನಂಚಿನ ಬಂಡಸಾಲೆ ಏರ್ನ ಮೂಜಿ ಮಾಳಿಗೆದ ಇಲ್ಲ ಏರ್ನ ಆ ತಾರೆದ ಕಟ್ಟಮುಣಿ ಏರ್ನ ಮೂಜಿ ಬುಳೆಯಪ್ಪನ ಕಂಡ ಏರ್ನ ಎನ್ನ ಒಂದು ಯಾನು ಬನಂದಣ್ಣ. ದೇವರು ಕೊರ್ನೈನ ಏಪೋಲ ಎನ್ನ ಒಂದು ಬನಿಯರ ಬಲ್ಲಿ. ದೇವರು ಕೊರ್ನೈನು ನಮ್ಮ ಒಂದು ಬನೋಡು. ದೇವರು ನಂಗೆ ಬೋಡಾಯನಾಥ ಸಂಪತ್ತು ಕೊರ್ತೇನೆ. ದೇವರು ನಂಕು ಕೊರಿಬುಕ್ಕ ದೇವರಿಗೆ ನಮಗೆ ಏಣಿ ಕೊರಡು.
ದೇವರಿಗೆಲ್ಲ ಗೇಣಿಗೊರ್ರ ಆಪುಂಡು ಗೊತ್ತುಂಟು ಇರಿಗೆ. ದೇವರಿಗೆ ಗೇಣಿಗೊರ್ಪನೆ ಪಂಡ ದೇವಸ್ಥಾನಕ್ಕೆ ಪರಕೆ ಸಂದಾವನೆತ್ತು, ಪಳ್ಳಿಗೆ ನೇರ್ಚೆ ಕೊರ್ಪುಲ್ಲತ್ತು. ದೇವರನ ಸೃಷ್ಟಿಡಿ ಪ್ರಪಂಚಡಿ ಏತೋ ಜನ ಪಾಪದಕ್ಲು ಒಂಜಿ ಪೊರ್ತುದ ನುಪ್ಪುಗೆ ಗತಿಜ್ಜ ಅನ್ನಕ್ಲಿ, ತುತ್ತರ ಕುಂಟಿಜ್ಜ ಅನ್ನಕ್ಲಿ, ಅಕ್ಲೆಗೆ ನಮ್ಮ ಸಹಾಯ ಮಲ್ಪೊಡು. ಎನ್ನ ಇಲ್ಲಗೆ ಏರೇ ಬರಡು, ವಾ ಜಾತಿದಯನ ಬರಡು, ವಾ ಧರ್ಮದಯನ ಬರಡು, ಯಾನ್ ಇನಿ ಮುಟ್ಟ ಇಜ್ಜಿಂದ ಬಂತಿಜ್ಜಣ್ಣ. ಎನ್ನಡ ದಾಪನಾತಿ ಯಾನು ಕೊರೊಂದುಲ್ಲೆ. ಐಡ್ದಾವರನೆ ಈ ಮೂಲ್ಕಿ ಪರಿಸರಡು ಮಾಂತರಿಗಲ ಎನ್ನ ಗುರ್ತ ಉಂಡು. ಬಪ್ಪೆ ಎಂದು ಎನ್ನ ಪುದರ್. ಯಾನ ಬೇರೆಗ ಸುರುಮಲ್ತಿ ಬುಕ್ಕ ಬಪ್ಪ ಬ್ಯಾರಿ. ಇತ್ತ ಎನ್ನಡವಂತ ಕಾಸಾಂಡ ಮಾಂತೆರ್ಲ ಎನ್ನನು ಬಪ್ಪ ಸಾವುಕಾರರು ಬಪ್ಪ ಸಾವುಕಾರ ಅಂದಲ್ಲಿ ತೊಂದುಲ್ಲೆ. ದೇವರ ಬೋಡಾಯನಾತು ಕೊರ್ತೇರೆ. ಆಂಡ ಒಂತೆ ಸಮಯದಿಂಚಿ ಮನಸ್ಸಿಗೆ ಮಾತ್ರ ಸಮಾಧಾನ ಇಜ್ಜಣ್ಣ. ಕಾರಣ ಬೇತೆ ದಾಲತ್ತು. ಜಾತಿ ಜಾತಿ ಧರ್ಮ ಧರ್ಮದ ಪುದರ್ಡು ನಡಪುನಂಚಿನ ಒಂಜಿ ಸಂಘರ್ಷನು ತೂನಗ ಮನಸ್ಸಿಗೆ ಬೇಜಾರು ಆಪುಂಡಣ್ಣ. ಜಾತಿ ಏತಿ ಈ ಪ್ರಪಂಚ ರಡ್ಡೇ ರಡ್ಡು ಜಾತಿ, ಒಂಜಿ ಆಣ ಜಾತಿ ಬೊಕ್ಕೊಂಜಿ ಪೊಣ್ಣ ಜಾತಿ. ಬಾಕಿ ಜಾತಿ ಪೂರ ನರಮಾನಿಲಾಯನ ನಮ ಸೃಷ್ಟಿ ಮಲ್ತೀನಿ. ದೇವರಿಗೆ ಜಾತಿ ಭೇದ ಇಚ್ಚಿ, ಪ್ರಾಣಿಲೆಗೆ ಜಾತಿ ಭೇದ ಇಚ್ಚಿ, ನರಮಾನಿಲಾಯನ ನಂಕ್ ಮಾತ್ರ ಜಾತಿ ಭೇದ. ದೇವರಿಗೆ ಜಾತಿ ಭೇದ ಇಚ್ಚಿ ಪನ್ಪುನೈಕ್ ಒಂಜಿ ಉದಾಹರಣೆ ಕೊರ್ಪೆ. ಈರ್ನ ಇಲ್ಲಲ್ ಮಾ ಇಲ್ಲದ ಮಾಡಿಡು ಗೂಡು ಕಟ್ನಂಚಿನ ಒಂಜಿ ಪಾರಿವಾಳ ಅವು ಈ ಬ್ಯಾರಿನ ಜಾಲ್ಗ್ ಬತ್ತದು ಬಾರನು ಬೆಜಿದು ತಿನ್ಪುಜ. ಅವು ಬ್ಯಾರಿನ ಜಾಲಿಂದ ಅವು ತೂಪುಜಿ. ಅಪಗಂಡ ಪ್ರಾಣಿಲೆಗೆ ಜಾತಿ ಭೇದ ಇಜ್ಜಿ, ದೇವರಿಗೆಲ್ಲ ಜಾತಿ ಭೇದ ಇಜ್ಜಿ ತುಲೆ. ಒಂಜಿ ವಾರ ದುಂಬೊಂಜಿ ಬರ್ಸ ಬತ್ತಿಜ್ಜ, ಈರ್ನ ತೋಟಗ್ ಬತ್ತದುಂಡು, ಎನ್ನ ಕಂಡಗಲ ಬತ್ತದುಂಡು. ದೇವರಿಗೆ ಜಾತಿ ಭೇದ ಉಂಡು ನಾಡ ಈರ್ನ ತೋಟಗ್ ಮಾತ್ರ ಬರುಳಿತುಂಡು, ಎನ್ನ ಕಂಡಗ ಬರ್ರ ಬಲ್ಲಿತ್ತುಂಡು. ಅತ್ತ ನಾಡ ಎನ್ನ ಕಂಡಗ ಮಾತ್ರ ಬರುಳಿತುಂಡು, ಈರ್ನ ತೋಟಗ್ ಬರ್ರ ಬಲ್ಲಿತ್ತುಂಡು. ದೇವರಿಗೆ ಜಾತಿ ಭೇದ ಇಜ್ಜಿ. ಆಂಡ ಬುದ್ಧಿಜೀವಿಲು ಪನ್ಪುನಂಚಿನ ನರಮಾನಿಲಿಗೆ ಮಾತ್ರ ಜಾತಿ ಭೇದ. ಆ ವಿಷಯ ಬೇಜಾರು ಉಂಡಣ್ಣ. ಈರಡ ಪಾತ್ರೆ ಹೊರ್ತು ಬೈಂದೆ ಗೊತ್ತಾಗ್ತದೆ. ಇದಕ್ಕೆ ಬಾಜಲ್ ಗುರ್ರೆ ಆಯ್ಕೆ
ಅವು ಮಾತಾಡುಂಟು.
ಬಾಜಲ್ ಬರಿಯರ ಇಲ್ಲಂದು ಬಂದಂಗನೆ ಬರೋದು ಬರ್ತಾರ ಅಂದ್.
ಬಾಜಲ್. ಅತ್ತಪ್ಪ.
ಬೊಕ್ಕೊಲ್ ಓಲು.
ಮುಳ್ಳು ಬರ್ತದೆ ಬರ್ತದೆ. ಗೆಂದಾಳಿ ಕೊಂಡ.
ಗೆಂದಾಳಿ ಕೈ ರಡ್ಡು ಗೆಂದಾಳಿ ಕೊಂಡ ಬರಿಯರ.
ಕಟ್ಟ ಬಂಡು. ಸರಿ.
ಅವು ಏರ್ನ ಗೆಂದಾಳಿ ಮರ ಗೊತ್ತುಂಡ ಇರಗೆ?
ನಮ್ಮ ಮತ್ತ ನಮ್ಮ ಮತ್ತ ನಮ್ಮ ಮತ್ತ.
ಅಲ್ಲೇ ತಿರುಗದು ಗೊರಿಯತ್ತಾರೆ. ಎಕಡೆ ತಿಗಲೆ ಬಟ್ಟುದು ಬಂಡೆ ಎನ್ನ ಒಂದು ಬನಿಯರವಲ್ಲಿ ನಮ್ಮ ಒಂದು ಬನೋಡು.
ಅತ್ತ.
ರಡ್ಡು ಬೊಂಡಾರು ಪರದಾಂಡ್ ಸಂತೋಷ ಅಣ್ಣ. ಇರ್ನ ಬಂಜಿ ಸಂಪಂಡತ್ತ.
ಅಂದೆ.
ಎನ್ನ ಮನಸ್ಸುಗಳ ಸಮಾಧಾನ ಅಣ್ಣ. ನಮ್ಮ ತಾರೆದ ಮುದೆಲ್ಗೆ ನೀರು ಮೈಪೊಲಿ ಅಣ್ಣ. ಆ ಬೊಂಡದ ಉಲೈ ಅಮೃತಗ ಸಮಾನವಾಯಿನ ಆ ಚೀಪೆದ ನೀರನ್ನು ವಾ ಬುದ್ಧಿಜೀವಿ ಗಾಂಡಲ ದಿಂಜಾರ ಸಾಧ್ಯ ಉಂಡ? ಅವು ದೇವರೇ ದಿಂಜವು. ಈರಡೈತು ಕುಶಲವಾತರ ಕಾರಣ ಉಂಡು ಗೊತ್ತುಂಡ? ಈರ್ನ ಕುಟುಂಬಲ ಎನ್ನ ಸಂಸಾರಲ ಆತ ಅನ್ಯೋನ್ಯತೆ ನೆಟ್ಟಿ ಅನು ಕುಶಲವಾತಿನಿ.
ಅಂದ.
ಇರ ವಿಷಯ ಗೊತ್ತಿದ್ಯ?
ಇಂಚ.
ಈರ್ನ ಅಮ್ಮೇರು ಯಾನು, ಈರ್ನಪ್ಪೆ ಎನ್ನ ಮ್ಯಾರಿ, ಈರು ಎನ್ನ ಮಗೆ.
ಓಯ್ ಸಾವುಕಾರ, ಚೂರು ಜಾಸ್ತಿ ಅಂದ.
ಜಾಸ್ತಿ ಅಂದ.
ಹೋಗ.
ದಾದ ತಪ್ಪು ಮಾತು ಇರಗ ಅರ್ಥ ಆಯ್ತು. ಈರ್ನ ಅಮ್ಮೆರ್ಲ ಯಾರ್ಲ, ಈರ್ನ ಅಪ್ಪೆಲ ಎನ್ನ ಬ್ಯಾರ್ದಿಲ್ಲ, ಈರ್ಲ ಎನ್ನ ಮಗೆಲ, ನಮಾತ ಅನ್ಯೋನ್ಯತೆ ನೆಟ್ಟು ಕುಸಲು ಬಾತಲ್ಲಿ ಬೇಜಾರು ಮಲ್ಪೊಡ್ಚಿ. ಮೂಜಿ ದಿನದ ಜೀವನ ಒಕ್ಕಡೆ ಮೌನ ಬಾಪಾದ ದಾದ ಪ್ರಯೋಜನ? ತೆಲ್ತೊಂದು ನಲ್ತೊಂದು ಇತ್ತಿನ ಆಯುಷ್ಯ ಗೆಡ್ಡೆ, ಆರೋಗ್ಯ ಗೆಡ್ಡೆ. ಯಾನಿಟ್ಟು ಬಿದಾಡ್ನಿ ಒಡಗಂದು ಗೊತ್ತಾಂಡ.
ಒಡೆ.
ಯಾನೊಂಜಿ ಬಾರಿ ಮಲ್ಲ ಕೆಲಸಕ್ಕೆ ಜತ್ತದೆ. ಒಂಜಿ ಮಂಜಿನಿ ಯಾನ ಕೆತ್ತಾದೆ. ನಣೆಂಕ್ ಕಾಸು ಮಲ್ಪಡು ಪನ್ಪುನ ಹಟಲ ಇಜ್ಜಿ, ಚಟಲ ಇಜ್ಜಿ. ಆಂಡಲ ಒಂಜಿ ಮಂಜಿನ ಕೆತ್ತಾಯಿನ ದಾಯೆ? ಒಂಜಿ ಮಂಜಿನ ನಮ್ಮ ನೀರಿಗೆ ಬುಡಿ ಅಂದಾಂಡ 50 ಜನಕ್ಕೆ ಕೆಲಸ ಆಪುಂಡು, 500 ಜನಕ್ಕೆ ನುಪ್ಪಾಪುಂಡು. ನಮ್ಮ ಊರುದ ಒಂಜಿ ನಿರುದ್ಯೋಗದ ಸಮಸ್ಯೆ ಪರಿಹಾರ ಆವಡು ಪನ್ಪುನಂಚಿನ ಉದ್ದೇಶ ಒಂಜಿ ಮಂಜಿನ ಯಾನ ಕೆತ್ತಾದೆ. ಮಂಜಿದ ಕೆಲಸ ಒಂದು ಬತ್ತುಂಡು. ಐತ ಕೆಲಸದ ಜವಾಬ್ದಾರಿನ ಎನ್ನ ಒಂಜಿ ಆಣಗು ಕೊರ್ತೆ. ಆಣ ಬಣ್ಣ ಮಗೆತ್ತಿ ಮಗೆ ಲೆಕ್ಕ ಇಂಚನೆ ಬೂರ್ದು ದಿಕ್ಕಿನ ಒರಿಯ ಆಣು. ಆಯಗ ನಮ್ಮ ಸಂಸ್ಕಾರ ಬರೋ ಕೊರುದು ಉಸ್ಮಾನ ಬಂಡದು ಬುದರ್ದು ಇದು ಯಾನ ಸಾಂಕೊಂದುಲ್ಲೆ. ಇತ್ತ ಓಡದ ಕೆಲಸ ಓಡೆ ಮುಟ್ಟ ಎತ್ತುಂಡು. ಆಯ್ಡ ಕೇನೋಡು. ಎಲ್ಲಂಜಿ ಶುಕ್ರವಾರ ನೀರಿಗೆ ಬುಡಿಯರ ಎಟ್ಟೆ ಮುಹೂರ್ತ ಬಂಡದು ನಮ್ಮ ಪಳ್ಳಿ ಚಮಂತುಂಡು. ಅಪಗ ಅಯಲ್ಲೆತ್ತದು ಕೇನುಯ.